Hi, hello, ನಮಸ್ಕಾರ, welcome back to my channel. ಈ ಒಂದು ವಿಡಿಯೋದಲ್ಲಿ ಎಲ್ಲ ತರಹದ ಡ್ರೈ ಫ್ರೂಟ್ಸ್ಗಳನ್ನ ಯೂಸ್ ಮಾಡಿಕೊಂಡು ಪ್ರೋಟೀನ್ ಶುಗರ್ ಫ್ರೀ ಲಡ್ಡುನ ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗಿನ ಕಾಲದಲ್ಲಿ ಶುಗರ್ ಅನ್ನೋದು ತುಂಬಾ ಕಾಮನ್ ಆಗಿಬಿಟ್ಟಿದೆ. ನಾವು ನಮ್ಮ ದಿನನಿತ್ಯದ ಬಳಕೆಯಲ್ಲಿ ಸಕ್ಕರೆನ ಆಲ್ಮೋಸ್ಟ್ ಬಿಟ್ಬಿಡಬೇಕು. ನಮ್ಮಮ್ಮನ ಮನೇಲಿ ಈ dryfruits ladduನ ಮಾಡ್ತಾಯಿದ್ರು. ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅನಿಸಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ಈ ಲಡ್ಡುನ ಮಾಡೋದು ಇಷ್ಟೊಂದು ಸುಲಭ ಅಂತ ನನಗೂ ಕೂಡ ಗೊತ್ತಿರಲಿಲ್ಲ. ಸೊ ಇದರಲ್ಲಿ ನಾವು ಯಾವ್ಯಾವ ಥರ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡಿದ್ದೀವಿ ಅಂತಂದರೆ ದ್ರಾಕ್ಷಿ, ಗೋಡಂಬಿ, ಪಿಸ್ತಾ ಆಗಿರ್ಬೋದು, ಉತ್ತತ್ತಿ, ಖರ್ಜೂರ, ಆಮೇಲೆ ಕರಿ ದ್ರಾಕ್ಷಿನ ಒಣಗಿಸ್ತಾರಲ್ಲ ಅದು, ಕರ್ಬೂಜ ಹಣ್ಣಿನ ಬೀಜ, ಕಲ್ಲಂಗಡಿ ಹಣ್ಣಿನ ಬೀಜ, ಕ್ಯಾರ್ ಬೀಜ, ಆಳ್ವಿ, ಕಸಕಸೆ, ಈ ಥರನೇ ಸಿಕ್ಕಾಪಟ್ಟೆ ಐಟಮ್ಸಿಂದ ಈ ಲಡ್ಡುನ ಮಾಡ್ತೀವಿ. ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ ನಾವು ಶಾಪಿಗೆ ಹೋಗಿ ಯಾವ್ಯಾವ ಥರ dry fruits ಇರುತ್ತೆ ಎಲ್ಲನೂ ಕಲೆಕ್ಟ್ ಮಾಡಿನೂ ನಾವು ಈ ಲಡ್ಡುನ ಮಾಡ್ಬೋದು. ಯಾವುದೇ ಒಂದು ನಮಗೆ ಸಿಕ್ಕಿಲ್ಲ ಅಂತಂದರೆ ಮಿಸ್ನೂ ಮಾಡ್ಬೋದು, ಅಥವಾ ಯಾವುದಾದ್ರೂ ಬೇಕು ಅನಿಸಿದರೆ ಇದರಲ್ಲಿ ಎಕ್ಸ್ಟ್ರಾ ನಾವು ಆ್ಯಡ್ನೂ ಮಾಡ್ಕೋಬೋದು. ಫಸ್ಟ್ ನಾನಿಲ್ಲಿ ಉತ್ತತ್ತಿ ಒಳಗಡೆ ಬೀಜ ಇರುತ್ತಲ್ಲ ಅದನ್ನೆಲ್ಲ ತೆಗೆದು ಈ ಥರ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಅಂಟು ಅಂತಾರೆ. ಇದನ್ನು ಎಲ್ಲ ಡ್ರೈ ಫ್ರೂಟ್ಸ್ನು ನಾವು ತುಪ್ಪದಲ್ಲಿ ಹುರಿದು ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾನು ಇದನ್ನು ಫಸ್ಟು ಫ್ರೈ ಮಾಡ್ಕೊಳ್ಳೋದನ್ನ ತೋರಿಸ್ತಾ ಇದ್ದೀನಿ. ಇದು ಎಲ್ಲ ಕಿರಾಣಿ ಅಂಗಡಿಲೂ ಸಿಗುತ್ತೆ. ಇದನ್ನು ಯೂಸ್ ಮಾಡೋದ್ರಿಂದ ಮೈಕೈ ನೋವು ಕಡಿಮೆ ಆಗುತ್ತೆ. ಇದು ಮೈಕೈ ನೋವಿಗೆ ತುಂಬ ಒಳ್ಳೆ ಮೆಡಿಸಿನ್ ಅಂತಲೇ ಹೇಳ್ಬೋದು. ಬಾಣಂತಿಯರಿಗೆ ಕೊಬ್ಬರಿ ಉಂಡೆ ಅಂತ ಮಾಡ್ತಾರಲ್ವ, ಆಲ್ಮೋಸ್ಟ್ ಅದೇ ಥರನೇ ಇರು ಇರುತ್ತೆ ಇದು ಪ್ರೊಸೆಸ್. ನೆಕ್ಸ್ಟ್ ಬಂದು ಇದು ಕ್ಯಾರ್ ಬೀಜ ಅಂತಾರೆ. ಇದನ್ನು ಕಿರಾಣಿ ಅಂಗಡಿ ಒಳಗಡೆ ಸಿಗುತ್ತೆ. ಅದನ್ನು ತೊಳೆದು ಆರಾಕಿ ಈಗ ತುಪ್ಪದಲ್ಲಿ ಚೆನ್ನಾಗಿ ಹುರಿತೀವಿ. ಇದು ಸ್ವಲ್ಪ ಖಡಕ್ ಇರುತ್ತೆ, ಅಂದರೆ ಹುಣಸೆಹಣ್ಣಿನ ಬೀಜ ಬರುತ್ತಲ್ಲ ಆ ಥರ ಸ್ವಲ್ಪ ಖಡಕ್ ಇರುತ್ತೆ. ಹಾಗೆ ಪಿಸ್ತಾ, ಗೋಡಂಬಿ, ಬಾದಾಮಿ, ಕಸಕಸೆ, ಕೊಬ್ಬರಿ ಎಲ್ಲನೂ ತುಪ್ಪದೊಳಗೆ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀವಿ. ಹಾಗೆ ಅಂಜೂರ ಹಣ್ಣು ಯಾವುದಾದ್ರೂ ನಮಗೆ ಒಂದು ಐಟಮ್ ಇಲ್ಲ ಅಂತಂದರೆ ಮಿಸ್ ಮಾಡ್ಕೋಬೋದು. ಇದು ಆಳ್ವಿ ಅಂಥೇಳಿ ಕರ್ಬೂಜಿನ ಬೀಜ ಆಗಿರ್ಬೋದು, ಅಂಜೂರ ಹೇಳ್ದಲ್ಲ ಅದನ್ನು ಸ್ವಲ್ಪ ಸ್ಮಾಲ್ ಪೀಸಸ್ ಥರ ಮಾಡಿಕೊಂಡು, ಹಾಗೆ ಮೊದಲು ಉತ್ತತ್ತಿನ ಸಣ್ಣದಾಗಿ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ವಿ, ಅದು ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸೈಡಲ್ಲಿ ಇಟ್ಟಿದ್ದೀವಿ. ಈ ಉಂಡೆಯಲ್ಲಿ ನಾವು ಆಳ್ವಿ ಮತ್ತು ಅಂಟು ಅಂತ ತೋರಿಸಿದೆಯಲ್ಲ ಅದನ್ನು ಇವನ್ನ ಮಿಸ್ ಮಾಡದೆ ಹಾಕೋಕ್ಕೆ ಟ್ರೈ ಮಾಡಬೇಕು. ಯಾಕೆ ಅಂತಂದರೆ ಈ ಉಂಡೆ ತಿನ್ನೋದ್ರಿಂದ ನಮಗೆ ಮೈಕೈ ನೋವು ಕಡಿಮೆ ಆಗುತ್ತೆ. ನಮಗೆ ಸೊಂಟ ನೋವು ಅದೆಲ್ಲ ಇತ್ತು ಅಂತಂದರೆ ಸ್ವಲ್ಪ ಡೈಲಿ ಇದನ್ನು ನಾವು ತಿನ್ಕೊಳ್ತಾ ಇದ್ವಿ ಅಂತಂದರೆ ನಮಗೆ ಚೇಂಜಸ್ ಕಾಣಿಸುತ್ತೆ.
ಹೀಗೆ ಎಲ್ಲನೂ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಘಮ ಘಮ ಸ್ಮೆಲ್ ಬರೋ ತನಕ ಫ್ರೈ ಮಾಡಿಕೊಂಡು ಸೈಡಲ್ಲಿ ಇಟ್ಕೋಬೇಕು. ಹಾಗೆ ಈ ಉಂಡೆಯಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನು ಅಂತಂದರೆ ಒಂದು ಮಸಾಲ ರೆಡಿ ಮಾಡ್ಕೋಬೇಕು. ಆ ಮಸಾಲಾಗೆ ಮೆಣಸು, ಏಲಕ್ಕಿ, ಒಣ ಶುಂಠಿ, ಹಾಗೆ ಒಂದು ಜಾಜಿಕಾಯಿ. ಜಾಜಿಕಾಯಿನ ನಾವು ಪೂರ್ತಿಯಾಗಿ ಹಾಕೋಬೇಕು. ಇದೆಲ್ಲನೂ ಹಾಗೆ ಹಸಿದಾಗಿಯೇ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೋಬೇಕು. ನಾನು ಇದನ್ನು ನಮ್ಮ ಮನೇಲಿ ಕಲ್ಲಿತ್ತು, ಅದರಲ್ಲೇ ಕುಟ್ಟಿ ಪುಡಿ ಮಾಡಿದ್ವಿ. ನೀವು ಬೇಕು ಅಂತಂದರೆ ಇದನ್ನ ಮಿಕ್ಸರಲ್ಲಿ ಹಾಕ್ಕೊಂಡು ಪೌಡರ್ ಮಾಡ್ಕೋಬೋದು. ಇದನ್ನೇನು ನಾವು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಏನು ಅಂತಂದರೆ ಇದನ್ನ ಚೆನ್ನಾಗಿ ಸಣ್ಣದಾಗಿ ಪುಡಿ ಮಾಡ್ಕೋಬೇಕು. ಭಾಳ ಏನಾದರೂ ದಪ್ಪ ದಪ್ಪಾಗಿಟ್ವಿ ಅಂತಂದರೆ ಬೇಕಾದರೆ ಬಾಯಲ್ಲಿ ಖಾರ ಖಾರ ಬಂದಾಗೆ ಆಗುತ್ತೆ. ಅದ್ರ ಸಲುವಾಗಿ ನಾವು ಫೈನ್ ಪೌಡರ್ ಮಾಡ್ಕೋಬೇಕು ಇದ್ರದ್ದು. ಹಾಗೆ ನಾವು ಎಲ್ಲ ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಹುರಿದು ಇಟ್ಟಿರ್ತೀವಲ್ವ, ಅದನ್ನು ನಾವು ಈಗ ಪೌಡರ್ ಮಾಡೋ ಟೈಮ್ ನಾವು ಮಿಕ್ಸರಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಅದ್ರ ಜೊತೆ ಸ್ವಲ್ಪ ಖರ್ಜೂರನ ನಾವು ಇಟ್ಟಿರ್ತೀವಲ್ವ ಬೀಜ ತೆಗೆದು, ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಮಿಕ್ಸರಿಗೆ ಹಾಕೋದ್ರಿಂದ ಆ ಡ್ರೈ ಫ್ರೂಟ್ಸು ಪೂರ್ತಿ ಪೌಡರ್ ಆಗೋದಿಲ್ಲ, ಸ್ವಲ್ಪ ದಪ್ಪ ದಪ್ಪವಾಗಿ ಉಳಿಯುತ್ತೆ. ನಾವು ಹಾಗೆ ಹಾಕಿ ಪುಡಿ ಮಾಡೋಕೆ ಹೋದ್ವಿ ಅಂತಂದರೆ ಫುಲ್ ಪೌಡರ್ ಆಗಿಬಿಡುತ್ತೆ. ಇದರಲ್ಲಿ ಸ್ವಲ್ಪ ಕ್ರಷ್ ಕಂಟೆಂಟ್ ಇರಬೇಕಲ್ವ, ಉಂಡೆ ತಿನ್ನಬೇಕಾದ್ರೆ ಮಜಾ ಬರುತ್ತೆ. ಎಲ್ಲನೂ ಸ್ವಲ್ಪ ದಪ್ಪ ದಪ್ಪವಾಗಿ ಪೌಡರ್ ಮಾಡಿದ್ದಾದಮೇಲೆ ನಾವು ಈ ಕಡೆ ಸ್ವಲ್ಪ ಪಾಕ ರೆಡಿ ಮಾಡಬೇಕು. ಇಲ್ಲಿ ನಾವು ಹೆಚ್ಚು ಕಡಿಮೆ ಒಂದು ಕೆ ಜಿಯಷ್ಟು ಬೆಲ್ಲ ಹಾಕಿದ್ದೀವಿ, ಸ್ವಲ್ಪ ನೀರು ಹಾಕಿದ್ದೀವಿ. ಯಾಕೆ ಅಂತಂದರೆ ಉಂಡೆಯಲ್ಲಿ ನಾವು ಉತ್ತತ್ತಿ ಆಗಿರ್ಬೋದು, ಖರ್ಜೂರ ಆಗಿರ್ಬೋದು, ಎಲ್ಲ ಸ್ವೀಟ್ ಐಟಮ್ಸ್ ಹಾಕಿರೋದ್ರಿಂದ ಬೆಲ್ಲ ಸ್ವಲ್ಪ ಪಾಕಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರನ ನಾವು ಯೂಸ್ ಮಾಡ್ತೀವಿ. ಬೆಲ್ಲನ ಕುದಿಸಿ ಸೋಸಿ ಮತ್ತೆ ಕುದಿಯೋಕೆ ಇಟ್ಟಿದ್ದೀವಿ. ಈ ಪಾಕದಲ್ಲಿ ನಾವು ಮಸಾಲ ಪೌಡರ್ ರೆಡಿ ಮಾಡಿಟ್ಟಿದ್ವಿ ಅಲ್ಲ, ಏಲಕ್ಕಿ ಮೆಣಸು ಅದರದ್ದು, ಅದನ್ನು ನಾವು ಈಗ ಹಾಕ್ತಾ ಇದ್ದೀವಿ. ಹಾಗೆ ಇದು ಪಾಕ ಹೇಗಿರಬೇಕು ಅಂತಂದರೆ ನಮಗೆ ಪೂರ್ತಿ ಆಣ ಗಟ್ಟಿಯಾಗಿ ಬರಬಾರ್ದು. ಪೂರ್ತಿ ಗಟ್ಟಿಯಾಗಿ ಬಂತಂದರೆ ಶೇಂಗಾ ಚಿಕ್ಕಿ ಥರ ಆ ಥರ ನಾವು ಮಾಡ್ತಾ ಇಲ್ಲ. ಉಂಡೆ ಅಂತಂದರೆ ಸ್ವಲ್ಪ ತಿನ್ಬೇಕಾದ್ರೆ ಸಾಫ್ಟ್ನೆಸ್ ಬರಬೇಕಲ್ವ, ಅದ್ರ ಸಲುವಾಗಿ ನಾವು ಸ್ವಲ್ಪ ಆಣ ಜಲ್ದಿನೇ ತೆಗೆದುಬಿಡ್ತೀವಿ. ನೋಡ್ಬೋದು ನೀವು, ಈ ಥರ ನಾವು ನೀರಲ್ಲಿ ಹಾಕಿದಾಗ ಅದು ಮೂವ್ ಆಗಬಾರ್ದು ಅಷ್ಟೇ, ಅಂತಂದರೆ ಮೂಮೆಂಟ್ ಇರಬಾರ್ದು. ಬಟ್ ನಾವು ಕೈಯಿಂದ ನಾವು ಟ್ರೈ ಮಾಡಿ ನೋಡಿದ್ವಿ ಅಂತಂದರೆ ಮೂಮೆಂಟ್ ಆಗಬೇಕು, ಅಷ್ಟು ಥಿಕ್ನೆಸ್ ಇರಬೇಕು ಅಷ್ಟೇ. ಈಗ ನಾವು ಪೌಡರ್ನ ಹಾಕಬೇಕು. ಫೈನಲಿ ನಾವು ಅಂಟನ್ನ ಫ್ರೈ ಮಾಡಿ ಇಟ್ಟಿರ್ತೀವಲ್ವ, ಅದನ್ನು ಈಗ ಹಾಕ್ತೀವಿ. ಯಾಕೆಂತಂದರೆ ಅದು ಸ್ವಲ್ಪ ಕ್ರಂಚಿನೆಸ್ ತಿನ್ನಬೇಕಾದ್ರೆ ಬಂದರೆ ಚೆನ್ನಾಗಿ, ಅದನ್ನು ನಾವು ಮಿಕ್ಸರಲ್ಲಿ ಪೌಡ್ರ್ ಮಾಡೋಕ್ಕೆ ಹಾಕಿರಲಿಲ್ಲ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ನಾವು ಆ ಥರನೇ ಬಿಟ್ಟಿದ್ವಿ. ಏಕೆ ಅಂತಂದರೆ ಎಲ್ಲನೂ ಸ್ವಲ್ಪ ಅಬ್ಸರ್ವ್ ಮಾಡ್ಕೊಂಡ್ಲಿ, ಹೀರ್ಕೊಂಡ್ಲಿ ಅಂತ. ಹೆಚ್ಚು ಕಡಿಮೆ ಆರು ತಾಸು ಆದಮೇಲೆ ನಾವು ತೆಗೆದು ನೋಡಿದ್ವಿ ಅಂತಂದರೆ ಫುಲ್ ಗಟ್ಟಿಯಾಗಿರುತ್ತೆ. ಆಗ ನಾವು ಚೆನ್ನಾಗಿ ಅದನ್ನ ಉಂಡೆ ಮಾಡ್ಬೋದು. ನೋಡಿದ್ವಿ ಅಲ್ವಾ, ಎಷ್ಟು ಸಿಂಪಲ್ಲಾಗಿ ನಾವು ಸಕ್ಕರೆ ಇಲ್ಲದೇ ನಾವು ಲಡ್ಡುನ ರೆಡಿ ಮಾಡಿದ್ವಿ. ಎಷ್ಟು ಟೇಸ್ಟಿಯಾಗಿದೆ ಅಂತಂದರೆ ನೀವು ಒಂದು ಉಂಡೆ ತಿಂದ್ರಿ ಅಂದರೆ ನಿಮಗೆ ಸಮಾಧಾನ ಆಗೋದೇ ಇಲ್ಲ, ಇನ್ನೂ ತಿನ್ನಬೇಕು ಅನಿಸುತ್ತೆ, ಅಷ್ಟು ಯಮ್ಮಿ ಆಗಿರುತ್ತೆ ಅಂತ ಹೇಳ್ತೀನಿ. ಹೊರಗಡೆಯಿಂದ ನಾವು ತರ್ತೀವಿ ಅಂತಂದರೆ ಅದರಲ್ಲಿ ಸ್ವಲ್ಪ ಹಾಳಾಗಿರೋ ಡ್ರೈ ಫ್ರೂಟ್ಸ್ನ ಮಿಕ್ಸ್ ಮಾಡಿರ್ತಾರೆ. ಅದ್ರ ಸಲುವಾಗಿ ನಾವು ಇದನ್ನು ಸಿಂಪಲ್ಲಾಗಿ ನಾವೇನೇ ಮನೇಲಿ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಇದೇ ಥರ ಹೆಚ್ಚಿನ ವಿಡಿಯೋಸ್ ಸಲುವಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಬಾಯ್.